ಅರಣ್ಯ ಇಲಾಖೆಗೆ ಹತ್ತು ಆನೆಗಳ ಬಲವನ್ನ ಕೊಟ್ಟವನು ಅರ್ಜುನ. ಅದೆಷ್ಟೋ ಪುಂಡಾನೆಗಳ ಅಟ್ಟಹಾಸವನ್ನ ಅಡಗಿಸಿದವನು. ಭೀಮಾಕಾರದ ಮೈಕಟ್ಟನ್ನು ಹೊಂದಿದವನು. ಎಂಟು ಬಾರಿ ದಸರಾ ಅಂಬಾರಿಯನ್ನ ಹೊತ್ತವನು. ನೋಡಲು ಅಷ್ಟೇ ಆಕರ್ಷಿತನಾಗಿದ್ದ ಅರ್ಜುನ ಅರಣ್ಯ ಇಲಾಖೆಗೆ ಒಂದು ವರದಾನವಾಗಿದ್ದ. ಅವನ ರಾಜಗಾಂಭೀರ್ಯದ ನಡಿಗೆಯನ್ನ ನೋಡುವುದೇ ಕಣ್ಣಿಗೊಂದು ಹಬ್ಬವಾಗಿತ್ತು. ಕ್ರೂರ ಪ್ರಾಣಿಗಳ ಹಾಗೂ ಕಾಡಾನೆಗಳ ಸೆರೆ ಹಿಡಿಯುವಲ್ಲಿ ಅರ್ಜುನ ನಿಸ್ಸೀಮನಾಗಿದ್ದ. ಕೆಲವೊಮ್ಮೆ ತುಂಟನಾಗಿ ಪುಂಡನಾಗಿ ಕಾಣಿಸಿಕೊಂಡ ಅರ್ಜುನ ಸತತ ಎಂಟು ಬಾರಿ ದಸರಾ ಅಂಬಾರಿಯನ್ನ ಹೊತ್ತು ಕನ್ನಡಿಗರ ಪ್ರೀತಿಯ ಕಣ್ಮಣಿಯಾಗಿದ್ದ. ಆದರೆ ಕನ್ನಡಕ್ಕೆ ಹಾಗೂ ಅರಣ್ಯ ಇಲಾಖೆಗೆ ಇಷ್ಟೆಲ್ಲ ಸೇವೆ ಮಾಡಿದ್ದ ಅರ್ಜುನ ಅರಣ್ಯ ಇಲಾಖೆಯ ಬೇಜವಾಬ್ದಾರಿತನದಿಂದಲೇ ಕಾಡಾನೆಯನ್ನ ಹಿಡಿಯುವಂತ ಸಂದರ್ಭದಲ್ಲಿ ಸಾವನ್ನಪ್ಪುತ್ತಾನೆ. ಇಲಾಖೆಯ ತಪ್ಪಿನಿಂದಾಗಿ ನಮ್ಮೆಲ್ಲರ ಪ್ರೀತಿಯ ಅರ್ಜುನ ಇಂದು ನಮ್ಮೊಂದಿಗಿಲ್ಲ. ಕನ್ನಡಿಗರ ಅಪಾರ ಪ್ರೀತಿ ಗಳಿಸಿದ ಅರ್ಜುನನನ್ನ ಕಳೆದುಕೊಂಡಾಗ ಇಡೀ ಕರುನಾಡೆ ಕಣ್ಣೀರಿಟ್ಟಿತ್ತು. ಆದರೆ ಅವನಿದ್ದ ಮೈಸೂರು ದಸರಾದ ಸುಂದರ ಕ್ಷಣಗಳನ್ನ ಎಂದಿಗೂ ಮರೆಯಲಾಗುವುದಿಲ್ಲ. ನವರಾತ್ರಿ ದಸರಾ ಹಬ್ಬ ಇನ್ನೇನು ಹತ್ತಿರ ಬರುತ್ತಿದೆ. ಹಾಗಾಗಿ ಪ್ರತಿ ವರ್ಷದಂತೆ ಮೈಸೂರು ದಸರಾ ಉತ್ಸವಕ್ಕೆ ಆನೆಗಳನ್ನ ತಯಾರಿ ನಡೆಸಲಾಗುತ್ತಿದೆ. ಇನ್ನು ನಾಲ್ಕು ವರ್ಷಗಳಿಂದ ಅಭಿಮನ್ಯು ಅಂಬಾರಿಯನ್ನ ಹೊರುತ್ತಿದ್ದಾನೆ. ಈ ಬಾರಿಯೂ ಸಹ ಅಭಿಮನ್ಯು ಅಂಬಾರಿಯನ್ನ ಹೊರಲಿದ್ದು, ಅಭಿಮನ್ಯುವಿಗೆ ಐವತ್ತೆಂಟು ವರ್ಷ ಆದ ಕಾರಣ ಇನ್ನು ಎರಡು ವರ್ಷ ಅಂಬಾರಿಯನ್ನ ಹೊರಲಿದ್ದಾನೆ. ಅಲ್ಲದೆ ಇನ್ನೇನು ದಸರಾ ಹಬ್ಬ ಹತ್ತಿರವಿರುವುದರಿಂದ ದಸರಾ ಉತ್ಸವದಲ್ಲಿ ಪಾಲ್ಗೊಳ್ಳುವಂತ ಎಲ್ಲಾ ಆನೆಗಳಿಗೂ ಪ್ರತಿನಿತ್ಯ ತಾಲೀಮನ್ನ ನಡೆಸಲಾಗುತ್ತಿದೆ.